ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್, ಇವತ್ತು ನಿಮಗೆ ಕಲ್ಯಾಣ್ ಮಾರ್ಕೆಟ್ ಏನು ಬರುತ್ತೆ ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನೊಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಮೊದಲು ನಿಮಗೆ ಓಪನ್ ಕೊಡ್ತೀನಿ. ಇಲ್ಲಿ 0 ಇದೆ ಫ್ರೆಂಡ್, ಇದು 0, ಇದು ಓಪನ್ನು. ಇಲ್ಲಿ 2 ಜಾಸ್ತಿ ಇದೆ, 0ಕ್ಕಿಂತ 2 ಜಾಸ್ತಿ, 2ಕ್ಕಿಂತ ಇನ್ನೂ 2 ಜಾಸ್ತಿ 4, 4ಕ್ಕಿಂತ 2 ಜಾಸ್ತಿ 6, 6ಕ್ಕಿಂತ 2 ಜಾಸ್ತಿ 8, 8 ಓಪನ್ ಆಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್. ನಿಮಗೆ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸತಿ ಹೇಳ್ತೀನಿ. ಇಲ್ಲಿ 0 ಇದೆ, ಇಲ್ಲಿ 2 ಇದೆ, ಇಲ್ಲಿ 4 ಇದೆ, ಇಲ್ಲಿ 6 ಇದೆ, ಇಲ್ಲಿ 8. ಅಂದರೆ 0 2 4 6 8, ಅಂದರೆ 2 2 2 ಜಾಸ್ತಿ ಆಗುತ್ತೆ. ಹಾಗಾಗಿ ಇಲ್ಲಿ ಸ್ಟ್ರಾಂಗೇ ಕೊಡ್ತೀನಿ. ಇಲ್ಲಿ ನಿಮಗೆ 8 ಓಪನ್ನು, ಅದ್ರ ಜೊತೆಗೆ 3 ಓಪನ್ ಕೂಡ ಕೊಡ್ತೀನಿ ನಿಮಗೆ. ಟೋಟಲಾಗಿ 8 3 ಓಪನ್ ಕೊಡ್ತೀನಿ. ನೆಕ್ಸ್ಟ್ ನಿಮಗೆ ಕ್ಲೋಸ್ ನೋಡೋದಾದರೆ ನಿಮಗೆ ಇಲ್ಲಿ ನಿಮಗೆ ತಿಳಿಸ್ತೀನಿ ಫ್ರೆಂಡ್. ಇಲ್ಲಿ 6 ಇದೆ, ಇಲ್ಲಿ ಕೂಡ 6 ಇದೆ ಅಂದ್ಕೊಳ್ಳಿ. ಇಲ್ಲಿ 6 ಇದೆ ಕ್ಲೋಸ್, ಇಲ್ಲಿ ಕೂಡ 6 ಇದೆ, ಇಲ್ಲಿ 6 ಕ್ಲೋಸ್ ಬರೋ ಸಾಧ್ಯತೆ ಭಾಳ ಇದೆ ಫ್ರೆಂಡ್. ನೋಡ್ಕೊಳ್ಳಿ, ನಿಮಗೆ ಅರ್ಥ ಆಗಿ ಇನ್ನೊಂದು ಸತಿ ಹೇಳ್ತೀನಿ. ಇಲ್ಲಿ 6, ಇಲ್ಲಿ 6, ಇಲ್ಲಿ 6 ನೋಡ್ಕೊಳ್ಳಿ, ಇಲ್ಲಿ 6, ಇಲ್ಲಿ 6, ಇಲ್ಲಿ 6. ಇಲ್ಲಿ ಟೋಟಲಾಗಿ ನಿಮಗೆ ಇದು 6, ಇದು 6, ಇಲ್ಲಿ 6 ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ಟ್ರಾಂಗಾಗಿ ನಿಮಗೆ ಕೊಡ್ತೀನಿ. ಇಲ್ಲಿ 6 1 ಕ್ಲೋಸ್ ನಿಮಗೆ ಕೊಡ್ತೀನಿ ಫ್ರೆಂಡ್. ಸ್ಟ್ರಾಂಗಾಗಿ 6 1 ಕ್ಲೋಸ್ ಇಲ್ಲಿ ಸ್ಟ್ರಾಂಗಾಗಿ ಕೊಟ್ಟಿದ್ದೀನಿ. ಟೋಟಲಾಗಿ ಜೋಡಿ ಏನು ಸೆಟ್ಟಿಂಗ್ ಆಗುತ್ತೆ ಅಂತ ಕಂಪ್ಲೀಟಾಗಿ ತಿಳಿಸ್ತೀನಿ ಫ್ರೆಂಡ್. ಮೊದಲಿಗೆ ನಿಮಗೆ 8ರಲ್ಲಿ ಆದಾದರೆ 86 81 ಆಯಿತಾ. ಇದು 8ರಲ್ಲಿ. 3ರಲ್ಲಿ ಹೇಳೋದಾದರೆ 36 31. ಟೋಟಲ್ ಆಗಿ ನಿಮಗೆ 86 81 36, ಸಾರಿ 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 86 81 36 31 ಫ್ರೆಂಡ್. ಟೋಟಲಾಗಿ ಇದು ಪಾಸ್ ಇದೆ ಫ್ರೆಂಡ್. ಇಷ್ಟು ಜೋಡಿ ಕೊಟ್ಟಿದ್ದೀನಿ, 86 81 36 31 ಕೊಟ್ಟಿದ್ದೀನಿ ಸ್ಟ್ರಾಂಗ್ ಆಗಿ ಫ್ರೆಂಡ್. ಈ ಒಂದು ಜೋಡಿ ಪಾಸ್ ಆಗೋ ಚಾನ್ಸ್ ಭಾಳ ಇದೆ ಫ್ರೆಂಡ್. ಈ ಒಂದು ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸುವಂಥ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ, ಟೇಕ್ ಕೇರ್, ಬಾಬಾ ಫ್ರೆಂಡ್.